ಹಿರಿಯೂರು ನಗರಸಭೆ ಸಭಾಂಗಣದಲ್ಲಿ ಭದ್ರಾ ಮೇಲ್ದಂಡೆ, ನೇರ ರೈಲ್ವೆ ಯೋಜನೆ ಮತ್ತು ಕೆಐಡಿಬಿ ಇಲಾಖೆಗಳ ಕಾಮಗಾರಿಗಳ ಪ್ರಗತಿ ಪರಿಶೀಲನಾ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಮಂಗಳವಾರ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಸಭೆ ಹಮ್ಮಿಕೊಂಡಿದ್ದು, ಜಿಲ್ಲಾ ಉಸ್ತುವಾರಿ ಸಚಿವ ಡಿ ಸುಧಾಕರ್ ಅವರು ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ್ದು, ಭದ್ರಾ ಮೇಲ್ದಂಡೆ ಯೋಜನೆ ಮತ್ತು ದಾವಣಗೆರೆ ತುಮಕೂರು ನೇರ ರೈಲ್ವೆ ಯೋಜನೆ ಕಾಮಗಾರಿಯನ್ನು ತ್ವರಿತವಾಗಿ ಪೂರ್ಣಗೊಳಿಸುವ ನಿಟ್ಟಿನಲ್ಲಿ ಅಧಿಕಾರಿಗಳು ಅಗತ್ಯ ಕ್ರಮ ವಹಿಸಬೇಕೆಂದು ಸಚಿವ ಡಿ ಸುಧಾಕರ್ ಸೂಚನೆ ನೀಡಿದರು. ಇನ್ನು ಭದ್ರಾ ಮೇಲ್ದಂಡೆ ಯೋಜನೆ, ನೇರ ರೈಲ್ವೆ ಯೋಜನೆ, ಕೈಗಾರಿಕಾ ಮತ್ತು ಕಾರಿಡಾರ್ ಯೋಜನೆಗಳನ್ನು ನಿಗದಿತ ಸಮಯದೊಳಗೆ ಪೂರ್ಣಗೊಳಿಸಬೇಕು. ಚುನಾವಣಾ ನೀತಿ ಸಂಹಿತೆಯಿಂದಾಗಿ ಯೋಜನೆ ಕಾಮಗಾರಿಗಳು ಮಂದಗತಿಯಾಗಿವೆ. ಇದೀಗ ಯೋಜನೆಗಳ ಪೂರ್ಣಗೊಳಿಸಲು ವೇಗ ನೀಡಲಾಗುವುದು ಎಂದು ಅವರು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಟಿ ವೆಂಕಟೇಶ್, ವಿಶೇಷ ಭೂ ಸ್ವಾಧೀನಾಧಿಕಾರಿ ವಿವೇಕ್, ಭದ್ರಾ ಮೇಲ್ದಂಡೆ ಯೋಜನೆ ಮತ್ತು ಮುಖ್ಯ ಇಂಜಿನಿಯರ್ ಎಸ್ಎಚ್ ಲಮಾಣಿ ಸೇರಿದಂತೆ ಇಲಾಖೆಯ ವಿವಿಧ ಅಧಿಕಾರಿಗಳು ಮತ್ತು ಪೊಲೀಸ್ ಇಲಾಖೆ ಸಿಬ್ಬಂದಿಗಳು ಹಾಜರಿದ್ದರು.
ಪರ್ ಎಕರೆಗೆ ಸರ್.
ನೀವು ಇಶ್ಯೂ ಮಾಡೋದು?
ಹ್ಞೂ ಸರ್, ಹ್ಞೂ ಸರ್, ನಾವು ಇಶ್ಯೂ ತೊಗೊಂಡಿದ್ದೀವಿ ಸರ್. ಎಸ್ ಸರ್. ಸರ್, ಆಮೇಲೆ ಈ ಅದೇ ತಮಗೆ ಯಾರೇ ಹೇಳಿದೆ ಸರ್, ಟೆಂಡರ್ ಇಷ್ಟಿಷ್ಟ ಆಗಿದೆ ಅಂತ ಹೇಳ್ಬಿಟ್ಟು ಇದು ಮಾಡಿದ್ದೀವಿ ಸರ್. ಆಮೇಲೆ ಇಲ್ಲಿ ಈ ಲೇಔಟಲ್ಲಿ ಸರ್, ನಾವು ಸಿಕ್ಸ್ಟಿ ಸಿಕ್ಸ್ ಕೆ ವಿದು ಒಂದು ಸಬ್ಸ್ಟೇಷನ್.
ಇನ್ನೊಂದು ಐವತ್ತು ಮರ ನೆಟ್ಟಿರ್ತಾನೆ ಅವನು, ಅವ್ನು ಗಲಾಟೆ ಮಾಡ್ತಾನೆ. ಆಮೇಲೆ ಇವ್ರು ಪ್ಲಾನ್ ಮಾಡಿನೇ ಮರ ನೆಟ್ಬಿಟ್ಟು ಇಲ್ಲ ಅವ್ರು ಕೊಡಿ ಕಾಂಪನ್ಸೇಷನ್, ಸರಿಯಾಗಿ ಮಾಡಿಲ್ಲ ಅಂತ ಬರೀ ಲಿಟಿಗೇಷನ್. ಸಿ, ನೀವು ಕರೆಕ್ಟಾಗಿ ಇನ್ ಟೈಮಲ್ಲಿ ಅದು ಡಿಸ್ಬರ್ಸ್ಮೆಂಟ್ ಆಗದೆ ಸಿಸ್ಟಮೆಟಿಕ್ ಆಗಿ ಮಾಡದೇ ಇದ್ರೆ ಬರೀ ಲಿಟಿಗೇಷನ್ಸ್, ಬರೀ ಮೀಟಿಂಗ್.
ಈಗ ಆಮೇಲೆ ಎಸ್ ಎಸ್ ಎಲ್ ತೆಗೆದ್ಬಿಟ್ಟು ನಮ್ಮ ಗುರುಗೆ ಶಿಫ್ಟ್ ಮಾಡ್ಬಿಟ್ಟು ಈಗ ಬಂದ್ಬಿಡ್ತೀನಿ.
ಆಯ್ತು ಸರ್,
ಏ, ಈಗಲೇ ಬರ್ತೀನಿ ರೀ, ಒಂದು ಅರ್ಧ ಗಂಟೆ. ಇದು ಮುಗಿದ ತಕ್ಷಣ.
ಇದು ಅಪ್ರೂವ್ಡ್ ಲೇಔಟ್ ಸರ್, ಇದು ನ್ಯಾಷನಲ್.
ಬ್ಯಾಲೆನ್ಸ್ ಇದೆ ಸರ್ ಹ್ಯಾಂಡ್ ಓವರ್ ಮಾಡೋದಕ್ಕೆ.
ನೂರ ಒಂದರಲ್ಲಿ ಮೂವತ್ತಾರು ಎಕರೆ ಮಾತ್ರ ಬ್ಯಾಲೆನ್ಸ್ ಇದೆ.
ಅಲ್ಲ ಸರ್, ಒಟ್ಟಾರೆ ಮುನ್ನೂರ ನಲವತ್ತೆಂಟು ಎಕರೆ ಬೇಕು ಸರ್ ಮೊದಲನೇ ಸ್ಟ್ರೆಚ್ಗೆ sir. Three forty eight sir, point number four sir ಅದರಲ್ಲಿ.
ಯಾಕಂದ್ರೆ ಕೆಲವು ಕಡೆ ಏನಾಗ್ತದೆ, ಜೋಗನಹಳ್ಳಿ ಭಾಗದಲ್ಲಿ ಈಗ ನಮ್ಮ D P R D P R C D P R.
ಇದೆ ಸರ್, ಅದು ಇದೆ.
ಆಯಿತು, ಒಂದು ಒಂದು ಮಾಡಿ. ಹಾಂ? ಇದು ಇದ್ರ ಇದರಿಂದಲೇ ಹೋಗ್ಬೇಕಾ ಮತ್ತೆ ನೀರು?
ಧರ್ಮಪುರದಿಂದಲೇ ಲಿಫ್ಟ್ ಮಾಡೋದು.
ಅಲ್ಲ ರೀ, ಇದೇ ಸೇಮ್ ಎಕ್ಸಿಸ್ಟಿಂಗ್ ರೂಟ್ನಾಗೆ.
ಎಕ್ಸಿಟ್ ರೋಡನ್ನು ಇವೆಲ್ಲ ಕವರ್ ಆಗ್ತದೆ. ಈ ಐಟಮ್ ನಾವು ತಂದ್ರೆ ಈ ಇದು ಕವರ್, ಇದು ಕವರ್ ಆಟೋಮೆಟಿಕ್ ಗ್ರಾವಿಟಿ.
ನಾನು ಹೇಳ್ದೆ, ಈ ಇದೇ ಇದೇ ಪೈಪ್ಸ್ ಹೋಗ್ಬೋದಾ?
ಇಲ್ಲ ಸರ್, ಸಪ್ರೇಟ್ ಇಲ್ಲ,
ಮತ್ತೆ ಸೆಪರೇಟ್ ಮಾಡ್ಬೇಕಾ?
ಕಂಪೋಸ್ ಮಾಡ್ಕೊಂಡು
ಇದು ಎಷ್ಟು? ಇದಕ್ಕೆ ಇದಕ್ಕೆ ಎಷ್ಟು ಬರ್ತದೆ? ಇದು ಇಪ್ಪತ್ತೆರಡು ಮೀಟ್ರು, ಇದೆಷ್ಟು ಮೀಟ್ರು?
ಮಧ್ಯಹಳ್ಳಿ ಸತ್ರ ಮಧ್ಯಹಳ್ಳಿ.
ಇವ್ರಿಗೆ ಬರುತ್ತೆ ಬೆನಕನಹಳ್ಳಿ,
ಹಿರಿಯೂರು ತಾಲೂಕಿನ ಸಂಬಂಧಿಸಿದ ಕೆರೆಯ ಟ್ಯಾಂಕ್ ಫಿಲ್ಲಿಂಗ್ ಬಗ್ಗೆ ಬಿಟ್ಟೋಗಿರ್ತಕ್ಕಂಥ ಅಪ್ಪರ್ ಭದ್ರಾ ಯೋಜನೆಯಲ್ಲಿ ಬಿಟ್ಟೋಗಿರ್ತಕ್ಕಂಥದ್ದು ಅಥವಾ ನಮ್ಮ ಮೈನರ್ ಇರಿಗೇಷನ್ ಡಿಪಾರ್ಟ್ಮೆಂಟಲ್ಲಿ ಬಿಟ್ಟಿರ್ತಕ್ಕಂಥ ಕೆರೆಗಳನ್ನು ಕೆರೆ ತುಂಬಿಸ್ತಕ್ಕಂಥ ಒಂದು ನೀಲಿ ನಕಾಶೆನ, ಬ್ಲೂ ಪ್ರಿಂಟನ್ನು ಸಂಬಂಧಪಟ್ಟಂಥ ಎಲ್ಲ ಎರಡು ಇಲಾಖೆಗೆ ತಯಾರು ಒಂದು ವಾರದಲ್ಲಿ ತಯಾರು ಮಾಡಿ ಕೊಡಿ ಅಂತ ಹೇಳಿದ್ದೇನೆ. ಮುಂದಿನ ದಿನದಲ್ಲಿ ಏನು ಅಪ್ಪರ್ ಭದ್ರಾ ಇರ್ಬೋದು ಅಥವಾ ಎಮ್ ಐ ಡಿಪಾರ್ಟ್ಮೆಂಟಲ್ಲಿ ಇರ್ಬೋದು ಅಥವಾ ಜೆಡ್ ಬಿ ಕೆರೆಗಳಿರ್ಬೋದು, ಅದನ್ನು ತುಂಬಿಸ್ಲಿಕ್ಕೆ ಕ್ರಮ ತಗೋಬೇಕು ಅಂತ ಉದ್ದೇಶದಿಂದ ಇವತ್ತು ಮೀಟಿಂಗ್ ಕರೆದು. ಮತ್ತು ನಮ್ಮ ಹಿರಿಯೂರು ತಾಲೂಕಲ್ಲಿ ಏನು ಸಾವಿರದ ಇನ್ನೂರು ಎಕರೆಯಲ್ಲಿ ಕೆ ಡಿ ಬಿ ವತಿಯಿಂದ ಇಂಡಸ್ಟ್ರಿಯಲ್ ಕಾರಿಡಾರ್ ಆಗ್ತಾ ಇದೆ, ಅದ್ರ ಬಗ್ಗೆನೂ ಸಹ ವಿಸ್ತೃತವಾಗಿ ಚರ್ಚೆ ಆಗಿದೆ. ಅದ್ರ ಬಗ್ಗೆನೂ ಸಹ ಜಲ್ದಿ ಅಭಿವೃದ್ಧಿಪಡಿಸಿ ಈ ಭಾಗದ ಜನಗಳಿಗೆ ಉದ್ಯೋಗವನ್ನು ಕೊಡ್ತಕ್ಕಂಥ ಬ- ಒಂದು ಭರವಸೆಯನ್ನು ಕೂಡ ಇರೋದ್ರಿಂದ ಇದಕ್ಕೆ ತ್ವರಿತಗತಿಯಲ್ಲಿ ಇನ್ಸ್ಟಾಲ್ ಮಾಡಲಿಕ್ಕೆ ಕ್ರಮ ತಗೊಳ್ತಾ ಇದೆ.
ರೈಲ್ವೆ ಭೂ ಸ್ವಾಧೀನ, ರೈಲ್ವೆ ಭೂ ಸ್ವಾಧೀನ.
ಆ, ರೈಲ್ವೆ ಕೂಡ ರೈಲ್ವೆ ಭೂ ಸ್ವಾಧೀನ ಇನ್ನು ಸುಮಾರು ನಮ್ಮ ಜಿಲ್ಲೆಯಲ್ಲಿ ನೂರ ಎಂಬತ್ತು ಎಕರೆ ಹಿರಿಯೂರು ತಾಲೂಕು ಮತ್ತು ಚಿತ್ರದುರ್ಗ ಸೇರಿ. ಸೊ ಇದನ್ನು ಇನ್ನು ಎರಡರಿಂದ ಮೂರು ತಿಂಗಳೊಳಗೆ ಪೂರ್ತಿ ಪೂರ್ಣ ಮಾಡಬೇಕು ಅಂತ ಸೂಚನೆ ಕೊಡಲಾಗಿದೆ. ಸೊ ಈ ನಿಟ್ಟಿನಲ್ಲಿ ಕ್ರಮ ತಗೊಳ್ತಾ ಇದೆ.